ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಇನ್ಸ್ಟಿಟ್ಯೂಷನ್ ಬಗ್ಗೆ ಭಾಳ ಮಾಹಿತಿನ ಕೊಟ್ಟಿದ್ದಾರೆ ಮೇಡಮ್. ಮತ್ತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಮೇಡಮ್. ನಿಮ್ಮ ಇನ್ಸ್ಟಿಟ್ಯೂಷನ್ನಲ್ಲಿ ಯಾವ್ಯಾವ ಕೋರ್ಸ್ಗಳಿದೆ?
ನಮ್ಮ ಇನ್ಸ್ಟಿಟ್ಯೂಷನಲ್ಲಿ starting from basics, computer basics ಇಂದ ಹಿಡಿದು post graduate diploma in multilingual computer applications ಅಂತ P G D M C A ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಇದು ನಮ್ಮಲ್ಲಿರುವಂಥ ಹೈಯೆಸ್ಟ್ ಕೋರ್ಸ್.
ಓಕೆ.
ಸೊ ಒಂದು ಆಫೀಸ್ ಆಟೋಮೇಷನ್ ಕೋರ್ಸ್ ಆಗಿರ್ಬೋದು, ಅಥವಾ ಮಕ್ಕಳಿಗೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸಿಗೆ ಬೇಕಾಗಿರೋವಂಥ ಅಥವಾ ಬಿ ಸಿ ಎ ಸ್ಟೂಡೆಂಟ್ಸಿಗೆ ಬೇಕಾಗಿರೋವಂಥ C, C plus plus, Java, Android app development, ಅಥವಾ ಕಾಮರ್ಸ್ ಸ್ಟೂಡೆಂಟ್ಸಿಗೆ ಬೇಕಾಗಿರುವಂಥ ಡಿಜಿಟಲ್ ಮಾರ್ಕೆಟಿಂಗ್, ಡಿಜಿಟಲ್ ಫಿನಾನ್ಸ್, ಆಮೇಲೆ ಟ್ಯಾಲಿ ಪ್ರೈಮ್, ಈ ಥರ ಲೇಟೆಸ್ಟ್ ಏನೇನಿದೆ ಎಲ್ಲ ಕೋರ್ಸಸ್ಸು ಇದೆ.
ಹ್ಞೂ
ಆರೆಕಲ್ ಇದೆ, ಆಮೇಲೆ ಡಿಪ್ಲೊಮೊ ಕೋರ್ಸಸ್ ಇದೆ. ನಮ್ಮಲ್ಲಿ ಮೂರು ಥರದ ಕೋರ್ಸ್ಗಳು ಬರುತ್ತೆ. ಒಂದು ತ್ರೀ ಮಂತ್ಸ್, ಇನ್ನೊಂದು ಸಿಕ್ಸ್ ಮಂತ್ಸ್, ಮತ್ತು ಇನ್ನೊಂದು ಏಯ್ಟ್ ಮಂತ್ಸ್, ಮತ್ತು ಒನ್ ಇಯರ್ ಅಂತ.
ಓಕೆ.
ತ್ರೀ ಮಂತ್ಸ್ ಕೋರ್ಸಸ್ನೆಲ್ಲ ನಾವು ಸರ್ಟಿಫಿಕೇಟ್ ಕೋರ್ಸಸ್ ಅಂತ ಹೇಳ್ತೀವಿ ಅಥವಾ ಮಾಡ್ಯುಲಾರ್ ಕೋರ್ಸಸ್ ಅಂತ ಹೇಳ್ತೀವಿ. ಮಕ್ಕಳಿಗೆ ಅವ್ರಿಗೆ ಬೇಕಾಗಿರೋಂಥ ಲ್ಯಾಂಗ್ವೇಜ್ ಅಥವಾ ಟಾಪಿಕ್ನ ಅವರು ಸಬ್ಜೆಕ್ಟ್ನ ತೊಗೊಂಡು ಕಲಿಬೋದು. ಅದೇ ಹೇಳಿದ್ಮೇಲೆ C, C plus plus, Java, Oracle ಈ ಥರದ್ದನ್ನೆಲ್ಲ ನಾವು ತ್ರೀ ಮಂತ್ಸಲ್ಲಿ ಕವರ್ ಮಾಡಿಕೊಡ್ತೀವಿ. ಅದು ಬಿಟ್ಟರೆ ಸಿಕ್ಸ್ ಮಂತ್ಸ್ ಡಿಪ್ಲೊಮೊ ಕೋರ್ಸಸ್ ಅಂತ ಹೇಳ್ತೀವಿ. ಇದು ಕಾಂಬಿನೇಷನಲ್ಲಿ ಬರುತ್ತೆ. ಈಗ ಡಿಪ್ಲೊಮೊ ಇನ್ ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಅಂತಂದರೆ ಅಲ್ಲಿ C, C plus plus, Java, database management, data structures ಈ ಥರ ಕೋರ್ಸ್ಗಳದ್ದು ಕಾಂಬಿನೇಷನ್ ಡಿಪ್ಲೊಮೊ ಕೋರ್ಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟ್ ಅಡ್ವಾನ್ಸ್ ಡಿಪ್ಲೊಮೊ ಅಂತ ಹೇಳ್ತೀವಿ. ಈ ಅಡ್ವಾನ್ಸ್ ಡಿಪ್ಲೊಮೊ ಕೋರ್ಸ್ನಲ್ಲಿ ಮೂರು ಥರ ಡಿಪ್ಲೊಮೊ ಕೋರ್ಸ್ಗಳದ್ದು ಕಾಂಬಿನೇಷನ್ ಆಗಿರುತ್ತೆ. ಆಲ್ಮೋಸ್ಟ್ ಒನ್ ಇಯರ್ ಹತ್ರ ಹತ್ರ ಬರುತ್ತೆ ಇದು ಈ ಕೋರ್ಸ್. ಇದು ಈ ಥರ ಕೋರ್ಸಸ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಅವ್ರಿಗೆ I T ಕಂಪ್ನೀಸಲ್ಲಿ ಬೇಕಾದಷ್ಟು ಅವಕಾಶಗಳು ಸಿಗುತ್ತೆ. ಸುಮ್ಮನೆ ಬರೀ ಸಿ ಒಂದೇ ಕಲಿತೀನಿ, ಬರೀ ಸಿ ಪ್ಲಸ್ ಪ್ಲಸ್ ಮಾತ್ರ ಕಲಿತೀನಿ, ಜಾವಾ ಮಾತ್ರ ಕಲಿತೀನಿ ಅಂತ ಅನ್ನೋ ಬದಲು ಕಾಂಬಿನೇಷನ್ ಕಲಿತಾಗ ಅವ್ರಿಗೆ ಕೆರಿಯರ್ ಡೆವಲಪ್ಮೆಂಟ್ಗೆ ಮತ್ತು ಕೆರಿಯರ್ ಆಪರ್ಚುನಿಟೀಸ್ ಕೂಡ ಜಾಸ್ತಿ ಇರುತ್ತೆ. ಮತ್ತು ಕಾಂಬಿನೇಷನ್ ತೊಗೊಂಡಾಗ ಅವ್ರಿಗೆ ಫೀಸ್ ಕೂಡ ತುಂಬ ಅವ್ರ ಕೈಗೆಟ್ಕೋ ಬೆಲೆಯಲ್ಲಿ ಇರುತ್ತೆ. ಅದು ಬಿಟ್ಟರೆ ಡಿಗ್ರಿ ಮಾಡಿರೋ ಅಂಥವ್ರಿಗೆ ಅಥವಾ ಫೈನಲ್ ಇಯರ್ ಡಿಗ್ರಿನಲ್ಲಿ ಇರೋವ್ರಿಗೆ post graduate diploma in multilingual computer applications ಅಂತ ಹೇಳ್ತೀವಿ.
ಸೊ ಇಲ್ಲಿ ನಾವು ಮಲ್ಟಿ ಲಿಂಗ್ವಲ್ ಅಂತಂದರೆ, ಮಲ್ಟಿ ಅಂತಂದರೆ ಮೋರ್ ದ್ಯಾನ್ ಒನ್ ಅಂತ, ಎಲ್ಲ ಅವರ ಪ್ರಾಂತೀಯ ಭಾಷೆಗಳಲ್ಲೂ ಕಂಪ್ಯೂಟರ್ನ ಬಳಸೋದು ಹೇಗೆ ಅಂತ ಅನ್ನೋದು ಬರುತ್ತೆ. ನಾರ್ಮಲಾಗಿ ಸಾಮಾನ್ಯ ಎಲ್ಲ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಏನಾಗಿರುತ್ತೆ, ಬರೀ ಇಂಗ್ಲೀಷ್ ಒಂದರಲ್ಲಿ ಮಾತ್ರ ನಾವು ಕಂಪ್ಯೂಟರ್ಸ್ನ ಯೂಸ್ ಮಾಡೋದು ಕಲ್ತಿರ್ತಾರೆ. ಬಟ್ ಇಲ್ಲಿ ಹಾಗಲ್ಲ. ಈಗ ಯಾವುದೇ ಕೋರ್ಸ್ ಆಗಿದ್ರು ಅದರಲ್ಲಿ ಈಗ ಕನ್ನಡ, ತಮಿಳ್, ತೆಲುಗು, ಮಲಯಾಳಂ, ಒರಿಯಾ ಈ ಥರ ಬೇರೆ ಬೇರೆ ಪ್ರಾಂತೀಯ ಭಾಷೆಗಳಲ್ಲೂ ಕಂಪ್ಯೂಟರ್ಸ್ನ ಯೂಸ್ ಮಾಡೋದು ಹೆಂಗೆ ಅಂತ ಅನ್ನೋದು ಅವ್ರು ಕಲಿತಾರೆ. ಈಗ ಡಿಜಿಟಲ್ ಮಾರ್ಕೆಟಿಂಗ್ ಬರೀ ಇಂಗ್ಲೀಷ್ ಮಾತ್ರ ಅಲ್ಲ, ಅದರಲ್ಲಿ ಈಗ ಅವ್ರದ್ದೇ ಆದಂಥ ಪ್ರಾಂತೀಯ ಭಾಷೆಗಳಲ್ಲೂ ಅವರು ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ಬೋದು. ಈಗ ಒಬ್ಬ ತಮಿಳ್ ಸ್ಟೂಡೆಂಟ್ ಬಂದರೆ ತಮಿಳಲ್ಲಿ ಹೆಂಗೆ ಅಡ್ವರ್ಟೈಸ್ ಮಾಡ್ಬೋದು ಅಂತ ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ. ಸೊ ಆ ಥರ ಪ್ರಾಂತೀಯ ಭಾಷೆಗಳಲ್ಲೂ ಕೂಡ ಬರೋವಂಥದ್ದು. ಅದಕ್ಕೆ ನಾವೆಲ್ಲ ಕೋರ್ಸ್ಗಳಲ್ಲಿ ಮಲ್ಟಿಲಿಂಗ್ವಲ್ ಸಪೋರ್ಟ್ ಇರುತ್ತೆ ನಮ್ಮದು. ಇದೇ ನಮ್ಮ ಸಿಡ್ಯಾಕ್ದು ಸ್ಪೆಷಾಲಿಟಿ. ಎಲ್ಲ ಕೋರ್ಸಸ್ಸಲ್ಲೂ ಮಲ್ಟಿಲಿಂಗ್ವಲ್ ಟೆಕ್ನಾಲಜಿ ಇರುತ್ತೆ. So language is not a barrier for learning any computer course. So ಅವನಿಗೆ ಅವನ ಪ್ರಾಂತೀಯ ಭಾಷೆ ಅಚ್ಚುಕಟ್ಟಾಗಿ ಗೊತ್ತಿದ್ರೆ ಸಾಕು, ನಾವು ಹೇಳ್ಕೊಡೋವಂಥ ಇಂಗ್ಲೀಷಲ್ಲಿ ಇರೋವಂಥ ಕಮ್ಯಾಂಡ್ಗಳು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅವ್ನು ಎಲ್ಲಿ ಬೇಕಾದ್ರೂ ಕೆರಿಯರ್ನ ಬಿಲ್ಡ್ ಮಾಡ್ಕೊಳ್ಳೋ ಅಂಥ ಸಾಧ್ಯತೆ ಇರುತ್ತೆ. ಸೊ ಎಲ್ಲ ಥರ ಕೋರ್ಸಸ್ ಇದೆ. ಈಗ ಲೇಟೆಸ್ಟ್ ಏನಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಸೈಬರ್ ಸೆಕ್ಯೂರಿಟಿ, ಇನ್ಫಾರ್ಮೇಷನ್ ಸೆಕ್ಯೂರಿಟಿ, ಹಾಗೆ ತುಂಬ ಕಡೆ ಇಲ್ಲ, ಡ್ರೋನ್ ಟೆಕ್ನಾಲಜಿ ಕೂಡ ನಮ್ಮಲ್ಲಿದೆ. ಸೊ ಈ ಡ್ರೋನ್ ಟೆಕ್ನಾಲಜಿ ಅಥವಾ ಆ್ಯಪ್ ಡೆವಲಪ್ಮೆಂಟ್ಗಳಾಗಿರ್ಬೋದು, ಎಲ್ಲ ಕೋರ್ಸಸ್ ಇದೆ ಸರ್.
ಓಕೆ, ಸಾಫ್ಟ್ವೇರ್ ಡೆವಲಪ್ಮೆಂಟು ಕೂಡ.
ಹೆಚ್ಚು ಕಮ್ಮಿ ಹೌದು, ಸಾಫ್ಟ್ವೇರ್ ಡೆವಲಪ್ಮೆಂಟಿಗೆ ಬೇಕಾಗಿರೋ ಎಲ್ಲ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ನಾವು ಹೇಳ್ಕೊಡ್ತೀವಿ.
ಹಾಂ
ಪೈಥಾನ್, ಡೇಟಾ ಅನಾಲಿಟಿಕ್ಸ್ಗೆ ಸಂಬಂಧಪಟ್ಟಂಗೆ, ಮೆಷಿನ್ ಲರ್ನಿಂಗ್, ಸೊ ಪ್ರತಿಯೊಂದು ಕೋರ್ಸಸ್ಸು ನಮ್ಮಲ್ಲಿ ಇದೆ, ಇಂಥದ್ದಿಲ್ಲ ಅಂತಿಲ್ಲ. ಯಾಕೆ ಅಂತಂದರೆ CDAC basically it is a research oriented organisation. ಹಾಗಾಗಿ ಏನು ಹೊಸದು ಬರುತ್ತೆ, ಟೆಕ್ನಾಲಜಿ ಇಮಿಡಿಯೇಟಾಗಿ ನಮ್ಮಲ್ಲಿ ಇಂಟ್ರೊಡ್ಯೂಸ್ ಆಗಿಬಿಡುತ್ತೆ. ಹಾಗಾಗಿ ನಾವು ಕಾಲೇಜಸ್ಗಳ ಜೊತೆಲೂ ಕೂಡ ಟೈಅಪ್ ಮಾಡ್ಕೊಂಡಿದ್ದೀವಿ. Seshadripuram college, S V G college, ಈ ಥರ ಸುಮಾರು ಸೆಂಟ್ ಜೋಸೆಫ್ಸ್ ಕಾಲೇಜು, ಈ ಥರ ಸುಮಾರು ಕಾಲೇಜ್ಗಳ ಜೊತೆಲಿ ನಮ್ಮದು ಟೈಅಪ್ ಇದೆ. ನಾವು ಅಂಥ ಕಡೆ ನಾವು ಕಾ ಟೀಚರ್ಸ್ನ ಡೆಪ್ಯೂಟ್ ಮಾಡಿ ಅಲ್ಲೇ ಸ್ಟೂಡೆಂಟ್ಸ್ಗೆ ಟ್ರೈನಿಂಗು ಕೊಟ್ಟು ನಾವು ಬರ್ತೀವಿ. ಸೊ ಕಾಲೇಜ್ದು ಲ್ಯಾಬ್ ಯೂಸ್ ಮಾಡ್ತಾರೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ ಇದು ಮಾಡ್ತೀವಿ at a very nominal cost. So students ಬೇರೆ ಬೇರೆಯಿಂದ ಕಡೆಯಿಂದ ಬಂದಾಗ ಅವ್ರ ಇನ್ಸ್ಟಿಟ್ಯೂಟಿಗೆ ಬರೋಕ್ಕೆ ಕಷ್ಟ ಆಗುತ್ತೆ ಅಂತ ಅನ್ನೋ ಉದ್ದೇಶದಿಂದ ನಾವು ಕಾಲೇಜುಗಳಲ್ಲಿ ಕೂಡ ಮಾಡ್ತಾ ಇದ್ದೀವಿ ಸರ್. ಈ ಥರ
ಮೇಡಮ್, ಇಲ್ಲಿವರೆಗೂ ಎಷ್ಟು ಬ್ರಾಂಚಸ್ಗಳಿದೆ ನಿಮ್ಮದು, ಎಲ್ಲೆಲ್ಲಿದೆ ಮೇಡಮ್?
ನಮ್ಮದು ಆ್ಯಕ್ಚುಲಿ ನಾವು ಬ್ರ್ಯಾಂಚಸ್ ಅಂತ ಮಾಡಿಲ್ಲ. ಯಾಕೆ ಅಂತಂದರೆ ಮೇಯ್ನ್ ನನ್ನ ಫೋಕಸ್ ಏನು ಅಂತಂದರೆ, ತುಂಬ ಬ್ರ್ಯಾಂಚ್ಗಳನ್ನ ಮಾಡ್ತಾ ಹೋದರೆ ಏನಾಗುತ್ತೆ, ಕ್ವಾಲಿಟಿ ಸಫರ್ ಆಗುತ್ತೆ. ಎಲ್ಲ ಕಡೆಯೂ ನಮ್ಮ ಏನು ಇನ್ಸ್ಟಿಟ್ಯೂಟಲ್ಲಿ ಏನು ಸಿಗ್ತಾ ಇದೆ ಹೆಡ್ ಆಫೀಸಲ್ಲಿ ಏನು ಸಿಗ್ತಾ ಇದೆ ಕ್ವಾಲಿಟಿ, ಅದೇ ಥರ ಎಲ್ಲ ಕಡೆನೂ ಸಿಗಬೇಕು.
ಹಾಂ ಹಾಂ
ಸುಮ್ಮನೆ ನಾವು ದುಡ್ಡು ಮಾಡಬೇಕು ಅಂತ ಎಲ್ಲ ಕಡೆ ಬ್ರಾಂಚಸ್ ಮಾಡಿಬಿಟ್ರೆ ಕ್ವಾಲಿಟಿ ಒಂದು ಕಡೆ ಸಫರ್ ಆದರೂ ಕೂಡ it will affect the name of the branding of the center.
Yes madam.
ಹಾಗಾಗಿ ನಮ್ಮ ಸಿಡ್ಯಾಕ್ ಕೂಡ ಅದನ್ನು ನಮಗೆ ಇದು ಮಾಡಲ್ಲ, ಏನು ಸಪೋರ್ಟ್ ಮಾಡಲ್ಲ. ಸೊ ಒಂದು ಇನ್ಸ್ಟಿಟ್ಯೂಟ್ ಒಂದು ಸಿಟಿನಲ್ಲಿ ಇತ್ತು ಅಂತಂದರೆ ಸಿಡ್ಯಾಕೇನೆ ಇನ್ನೊಂದು ಸೆಂಟರ್ ಯಾರೇ ಅದು ಎಷ್ಟೇ ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು, to be very frank, they will not give the center to anybody. So ಇಡೀ ಕರ್ನಾಟಕದಲ್ಲಿ ಮೊದಲು ಹದಿಮೂರು ಸೆಂಟರ್ಸ್ ಇತ್ತು.
ಹ್ಞೂ ಹ್ಞೂ
ನಿಪ್ಪಾಣಿ, ಬ್ಯಾಂಗ್ಳೂರ್ ಅಂತ ಕಡೆ ಎಲ್ಲ ಇತ್ತು ಸಿಡ್ಯಾಕ್ ಸೆಂಟರ್ಸ್. ಬಟ್ ಗೌರ್ಮೆಂಟ್ದು ಅಂತ ಹೇಳಿ ಕೆಲವೆಲ್ಲ ಮಾಲ್ ಪ್ರಾಕ್ಟೀಸಸ್ನ ಮಾಡಿ ಅದನ್ನೆಲ್ಲ ಕ್ಲೋಸ್ ಮಾಡಿ, I am really very happy to say that ಇಷ್ಟು ವರ್ಷಗಳಲ್ಲಿ ನಾವು ಸಿಡ್ಯಾಕ್ ಜೊತೆ ಅಸೋಸಿಯೇಟ್ ಆಗಿ more than twenty five years ಆಯಿತು. ಇದುವರೆಗಾಗಲಿ ನಮ್ಮ ಮೇಲೆ ಯಾವುದೇ ಒಂದು ಹಾಂ ಕಪ್ಪು ಚುಕ್ಕಿ ಬಂದಿಲ್ಲ.
ಕಪ್ಪು ಚುಕ್ಕೆನೂ ಸಹ ಇಲ್ಲ.
ಮತ್ತು ನಮ್ದೊಂದೇ ಸೆಂಟರ್ನ ಅವ್ರು ಮೇಂಟೈನ್ ಮಾಡ್ಕೊಂಡಿರೋದು ಕ್ಯಾಟಗರಿ ಎ ಸೆಂಟರ್ ಆಗಿ. ಸೊ ಕ್ಯಾಟಗರಿ ಎ ಸೆಂಟರ್ ಅಂತಂದರೆ ನಾವು ಕಾರ್ಪೊರೇಟ್ ಟ್ರೈನಿಂಗ್ಸ್, ಈಗ ಇಂಡಸ್ಟ್ರಿ ರಿಕ್ವೈರ್ಮೆಂಟ್ ಏನಿದೆ ದೊಡ್ಡ ದೊಡ್ಡ ಕಂಪ್ನೀಸಲ್ಲಿ ಅವರ ಅವಶ್ಯಕತೆಗೆ ತಕ್ಕಂಗೆ ನಾವು ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಅಂದರೆ ಅವ್ರ ರಿಕ್ವೈರ್ಮೆಂಟಿಗೆ ತಕ್ಕಂಗೆ ಅವ್ರ ಸಿಲೆಬಸ್ ಕೇಳಿ ನಾವು ಅದನ್ನು ಸಿಡ್ಯಾಕಿಂದ ಅಪ್ರೂವಲ್ ತೊಗೊಂಡು ಮಾಡ್ತೀವಿ. ಸಿಡ್ಯಾಕಿಂದನೇ ಸರ್ಟಿಫಿಕೇಟ್ ಬರುತ್ತೆ. ಮತ್ತು ಇನ್ನೊಂದು ನಾನು ಎಲ್ರಿಗೂ ತಿಳಿಸೋದಕ್ಕೆ ಇಷ್ಟಪಡ್ತಿರೋದು ಏನು ಅಂತಂದರೆ, ಈಗ ಸಾಮಾನ್ಯವಾಗಿ ಎಲ್ಲ ಕಂಪ್ಯೂಟರ್ ಟ್ರೈನಿಂಗ್ ಸೆಂಟರ್ಸಲ್ಲಿ ಅವ್ರದ್ದೇ ಸಿಲೆಬಸ್ಸು, ಅವರೇ ಹೇಳ್ಕೊಟ್ಟಿರೋವಂಥ ಪಾಠ. ನಮ್ಮಲ್ಲಿ ಹಂಗಲ್ಲ. ನಮಗೆ ಕ್ವಶನ್ ಪೇಪರಿಂದ ಹೆಂಗೆ ಯೂನಿವರ್ಸಿಟಿಯಿಂದ ಎಕ್ಸಾಮ್ಸ್ ಕಂಡಕ್ಟ್ ಆಗುತ್ತೋ ಅದೇ ಥರ ಸಿಡ್ಯಾಕಿಂದ ನಾಳೆ ಎಕ್ಸಾಮ್ ಅಂತಂದರೆ ಅವತ್ತು ಎಕ್ಸಾಮ್ಗಿಂತ ಬರೀ ಹಾಫ್ ಆನ್ ಅವರ್ ಮುಂಚೆ ನಮಗೆ ಕ್ವಶನ್ ಪೇಪರ್ ರಿಲೀಸ್ ಆಗುತ್ತೆ ಆನ್ಲೈನಲ್ಲಿ. ನಾವು ಆ ಕ್ವಶನ್ ಪೇಪರ್ನ ಇನ್ಕ್ಲೂಡ್ ಮಾಡಿ ಆನ್ಸರ್ ಶೀಟ್ಸ್ನ ಕಳಿಸ್ಬೇಕು. ಯಾವುದೇ ಕ್ವಶನ್ ಪೇಪರ್ ಹೊರಗಡೆ ಹೋಗಂಗಿಲ್ಲ. ನಮ್ಮ ಸಿಡ್ಯಾಕ್ ಕ್ವಶನ್ ಪೇಪರ್ಸ್ ಆಚೆ ಸಿಗಲ್ಲ ನಿಮಗೆ. ಆಮೇಲೆ ಕ್ವಶನ್ ಪೇಪರ್ಸ್ ಜೊತೆ ಆನ್ಸರ್ ಶೀಟ್ಸ್ ಎಲ್ಲ ಇವ್ಯಾಲ್ಯೂಯೇಷನ್ ಆಗೋದು ಸಿಡ್ಯಾಕ್ ಪೂನಾದಲ್ಲೇ. ಹಾಗಾಗಿ value for certification is very high, international recognition ಇದೆ. ಫಾರಿನ್ ಸ್ಟೂಡೆಂಟ್ಸ್ ಕೂಡ ಅವ್ರಿಗೆ ಎಂಬಸಿನಲ್ಲಿ ಅವ್ರಿಗೆ ಪರ್ಮಿಷನ್ ಸಿಗುತ್ತೆ ನಮ್ಮಲ್ಲಿ ಕೋರ್ಸಸ್ನ ಮಾಡಿದ್ರೆ ಅವರು ಇಂಡಿಯಾದಲ್ಲಿ ಇರೋದಕ್ಕೆ. ಸೊ ಇದಿಷ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಮೇಡಮ್, ಇವನು
ಎಲ್ಲೆಲ್ಲಿದೆ ಮೇಡಮ್ ಅಫ್ಘಾನಿಸ್ತಾನ್ ಸ್ಟೂಡೆಂಟ್ಸ್?
ಹಾಂ, ನಮ್ಮ ನಮ್ದು ಇನ್ನೊಂದು institute Aditya tech park private limited ಅಂತ. ಅದನ್ನು ನಾವು ಕಂಪನಿ ರೀತಿ, ಕಂಪನಿನೇ ಅದು. ಅಲ್ಲಿ ನಾವು ಟ್ರೈನಿಂಗ್ನ ಮಾಡ್ತಾ ಇಲ್ಲ. ಅಲ್ಲಿ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮತ್ತು ಮೇಯ್ನ್ ಆಗಿ ಆನ್ಲೈನ್ ಎಕ್ಸಾಮಿನೇಷನ್ ಸೆಂಟರ್ ಆಗಿ ಕನ್ವರ್ಟ್ ಮಾಡಿದ್ದೀವಿ. ಅಲ್ಲಿ more than three hundred computers ಇದೆ. ಅಲ್ಲಿ ಎಲ್ಲ ಎಕ್ಸಾಮ್ಸ್ ನಡೆಯುತ್ತೆ. ಸಿ ಎಫ್ ಟಿ ಆರ್ ಐದು, D R D O, U G C NET exams, ಎಲ್ಲ ಗೌರ್ಮೆಂಟ್ ಎಕ್ಸಾಮ್ಸ್ ನಮ್ಮಲ್ಲಿ ನಡೆಯುತ್ತೆ. ಎಲ್ಲ ವಿತ್ ಏನೋ ಹೈ ಸೆಕ್ಯೂರಿಟಿ ನಾವು ಮಾಡ್ತೀವಿ. ಈ ಥರ ಇದೆ ಟ್ರೈನಿಂಗ್.
ಹೆಡ್ ಸ್ಥಳ ಏನು ಮೇಡಮ್ ಮತ್ತೆ?
ಹೆಡ್ ಆಫೀಸ್ ಇದೇನೆ ವಿದ್ಯಾರಣ್ಯಪುರಂ, fourth main first cross ಅಲ್ಲಿ.
okay ಓಕೆ, ಅದ್ರ ಸ್ಥಳ ಯಾವುದು ಮೇಡಮ್?
ಯಾವ
ಅದು ಕೂರ್ಗಳ್ಳಿ.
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 ಏಕಕಾಲದಲ್ಲಿ ಎಷ್ಟು ಸ್ಟೂಡೆಂಟ್ಸ್ಗಳಿಗೆ ನಿಮಗೆ ಅವಕಾಶ ಇದೆ ಮೇಡಮ್ ನಿಮ್ಮ ಸಂಸ್ಥೆ?
ಇಲ್ಲಿ ಟ್ರೈನ್ ಮಾಡೋದಕ್ಕ ಹ್ಮ್
ಹಾ, ಟೋಟಲ್ ನಿಮ್ಮ ಸಂಸ್ಥೆನಲ್ಲಿ ಎಷ್ಟು ಸ್ಟೂಡೆಂಟ್ಗಳಿಗೆ ಏಕಕಾಲದಲ್ಲಿ ಅವಕಾಶ ಇದೆ?
ಏಕಕಾಲದಲ್ಲಿ ನಾವು ಅರೌಂಡ್ ಫೋರ್ ಹಂಡ್ರೆಡ್ ಸ್ಟೂಡೆಂಟ್ಸ್ನ ಟ್ರೈನ್ ಮಾಡ್ಬೋದು.
Four students.
Madam ಯಾವ ಯೂನಿವರ್ಸಿಟೀಸ್ ಟೈಅಪ್ ಆಗಿದೆ?
ನಮ್ದು ಅದೇ ಮೈಸೂರು ಯೂನಿವರ್ಸಿಟಿ, ಇದು ಅದೇ ಶೇಷಾದ್ರಿಪುರಂ ಡಿಗ್ರಿ ಕಾಲೇಜ್ ಜೊತೆಲಿ ಟೈಅಪ್ ಆಗಿದ್ದೀವಲ್ಲ ಅದು.
ಹ್ಞೂ
ಆಮೇಲೆ P U college S V G centre of excellence ಜೊತೆಲಿ ನಾವು ಟೈಅಪ್ ಮಾಡ್ಕೊಂಡಿದ್ವಿ.
ಹ್ಞೂ
ಸೆಂಟ್ ಜೋಸೆಫ್ಸ್ ಕಾಲೇಜ್ ಜೊತೆಲಿ ಟೈಅಪ್ ಆಗಿದೆ. ಆಮೇಲೆ ಇದು ಬೇರೆ ಬೇರೆ ಕಾಲೇಜಸ್ಗಳು ಟೈಅಪ್ಗೆ ಕೇಳಿದ್ದಾರೆ, ಈಗ ಮಾಡ್ಕೋಬೇಕಾಗಿದೆ.
ಒಟ್ಟಾರೆ ಹೇಗೆ ಅನಿಸ್ತಿದೆ ಮೇಡಮ್ ಖುಷಿ ತಮಗೆ?
ನನಗೆ ನಾ ಹೇಳದ್ನಲ್ಲ ಸರ್, ನಮ್ಮ ಮಕ್ಕಳು ಚೆನ್ನಾಗಿ ಕಲಿತು ಅವ್ರು ಅವ್ರ ಕಾಲ ಮೇಲೆ ನಿಂತರೆ ಅದೇನೇ ನನಗೆ ತುಂಬ ಸಂತೋಷದ ವಿಷಯ.
ಹ್ಞೂ.
ಕೊನೆಯದಾಗಿ ನಿಮ್ಮ ಸ್ಟೂಡೆಂಟ್ಸ್ಗಳಿಗೆ ಏನು ಮಾಹಿತಿ ಕೊಡೋಕೆ ಇಷ್ಟಪಡ್ತೀರಿ?
ಹ್ಮ್ ಮೇನ್ ಏನು ಅಂತಂದ್ರೆ ಅವರು ಬರೀ ಸುಮ್ಮನೆ ಕೆಲಸ ಅಂತ ಹೋಗಬಾರ್ದು. They should ಏನೋ equip themselves with proper knowledge. ಮತ್ತೆ ಏನು ಅಂತಂದ್ರೆ ಎಲ್ಲಿ ಹೋದ್ರೂ ಅವ್ರು ಸರ್ವೈವ್ ಆಗಂಗಿರ್ಬೇಕು. ಯಾವುದೇ ರಿಸೆಷನ್ ಆಗಲಿ ಏನೇ ಆಗಲಿ, ನಾವು ಕಂಪ್ನಿಗಳಲ್ಲಿ ಏನು ಹೇಳ್ತೀವಿ, ಯಾ ಇದಕ್ಕೆ ಏನು ರಿಸೆಷನ್ ಅಂತ ಹೇಳ್ತೀವಿ. ಆವಾಗ ಯೂಶ್ವಲಿ ತೆಗೆದು ಹಾಕಂಥವ್ರು ಯಾರಾಗಿರ್ತಾರೆ ಅಂತಂದ್ರೆ ನಾಲೆಡ್ಜ್ ಸರಿ ಇಲ್ಲದೆ ಇರೋರು. ಸೊ ಆ ಥರ ಸ್ಥಿತಿಗೆ ಯಾವುದೇ ಸ್ಟೂಡೆಂಟು ಹೋಗಿ ತಲುಪಬಾರ್ದು. ಏನು ಅವ್ರು ಚೆನ್ನಾಗಿ ಕಲಿತಾರೋ ಅವ್ರು ಖಂಡಿತವಾಗ್ಲೂ ಲೈಫ್ ಟೈಮ್ ಯಾವುದೇ ಕಂಪ್ನಿನಲ್ಲಿ ಬೇಕಾದ್ರೂ ವರ್ಕ್ ಮಾಡ್ಬೋದು. ಸೊ ಏನು ಕಲಿತಾರೆ that is very important. So education is zero without computer knowledge. So computer knowledge ಚೆನ್ನಾಗಿ ತಗೋಬೇಕು. ಯಾಕೆ ಅಂತಂದ್ರೆ ನಮ್ದು ಇದು ಡಿಜಿಟಲ್ ಎರ.
ಹ್ಮ್
ಸೊ ಎಲ್ಲಿ ಹೋದ್ರೂ ಕಂಪ್ಯೂಟರ್ನಲ್ಲಿ ನಾನು ಮಾಡಲ್ಲ ಅಂತನ್ನೋ ಅಸಡ್ಡೆನ ಅವ್ರು ತೋರ್ಸೋಕ್ಕಾಗೋದೇ ಇಲ್ಲ.
ಹ್ಮ್ ಹ್ಮ್
Wherever we go we see computers, everything is totally automated. ಹಾಗಾಗಿ ಕಂಪ್ಯೂಟರ್ಸ್ನ ಅವರು ಎಂಬ್ರೇಸ್ ಮಾಡ್ಕೊಳ್ಳೇಬೇಕು.
ಸರ್, ಲಾಸ್ಟ್ ನೀವು ಮಾರ್ಕೆಟಿಂಗಲ್ಲಿ ಇದ್ದೀರಿ ನೀವು.
ಸೆಂಟ್ರಲ್ಲಿ ಕಲ್ತಿರುವಂಥ ಹುಡುಗರಿಗೆ ನಾವು ಹೇಳೋದಿಷ್ಟೇ, ವ್ಯಾಲ್ಯೂ ಫಾರ್ ಎಜುಕೇಷನ್. ಏನು ಕಲಿತಾರೆ ಅದಕ್ಕೆ ಒಂದು ಮಾರ್ಕೆಟಲ್ಲಿ ವ್ಯಾಲ್ಯೂ ಸಿಗಬೇಕು. ಫಾರ್ ಎಕ್ಸಾಂಪಲ್, ಯಾರೋ Tom Dick and Harry computer centre open ಮಾಡಿದ್ದಾರೆ, ಸಂ ತರಬೇತಿ ಸಂಸ್ಥೆಗಳು ಮಾಡಿದ್ದಾರೆ, ಬೇಕಾದಷ್ಟು ಸಾವಿರಾರು ಗಟ್ಟಲೆ ಲಕ್ಷಾಂತರಗಟ್ಟಲೆ ದುಡ್ಡು ಚಾರ್ಜ್ ಮಾಡ್ತಾರೆ. ಆದರೆ ನಮ್ಮ ಸಂಸ್ಥೆಯಲ್ಲಿ ಗೌರ್ಮೆಂಟಿಂದಲೇ ಸರ್ಟಿಫಿಕೇಶನ್ ಕೊಡೋದ್ರಿಂದ ಆಲ್ ಓವರ್ ಗ್ಲೋಬ್ ಎಲ್ಲಿ ಹೋದ್ರೂ ಅವರಿಗೆ ವ್ಯಾಲ್ಯೂ ಸಿಗುತ್ತೆ. ಈ ವ್ಯಾಲ್ಯೂನ ಯಾರು ಕೊಡಕ್ಕೆ ಸಾಧ್ಯನೇ ಇಲ್ಲ. ಸುಮ್ಮನೆ ಗೌರ್ಮೆಂಟ್ ಅಪ್ರೂವ್ಡ್ ಅಂತ ಹಾಕೋತಾರೆ, it is not government. Direct ನಮ್ಮದು under Ministry of I T Government of ಇಂಡಿಯಾನೇ ಬರುತ್ತೆ. ಹಾಗೇನೆ ನಮಗೆ ಒಂದು ವ್ಯಾಲ್ಯೂ, ಇನ್ನೂ ಒಂದು ವ್ಯಾಲ್ಯೂ ವ್ಯಾಲ್ಯೂ ಏನು ಕೊಟ್ಟರು ಅಂತಂದ್ರೆ, ನಿಮಗೆ ಗೊತ್ತಿದ್ದಂಗೆ ಡ್ರಾಪ್ಔಟ್ಸ್ ಇದ್ದಾರೆ, S L C P U C dropouts ಇದ್ದಾರೆ. ಅವರಿಗೆ ಎಲ್ಲೂ ಕೂಡ ಅವ್ರಿಗೆ ವ್ಯಾಲ್ಯೂ ಸಿಗಲ್ಲ. ಈಗ ಫಾರ್ ಎಕ್ಸಾಂಪಲ್, ನನಗೆ ಬೇಕಾದಂತ ಓದು ಓದಕ್ಕೆ ಸಾಧ್ಯನೇ ಇರ್ತಿರಲಿಲ್ಲ ಮೊದಲು. ಫಾರ್ ಎಕ್ಸಾಂಪಲ್, ಮ್ಯಾಥಮೆಟಿಕ್ಸ್ ಇಷ್ಟ ಇಲ್ಲ, ಸೈನ್ಸ್ ಇಷ್ಟ ಇಲ್ಲ, ಕಷ್ಟ ಆಗ್ತಿದೆ ಇಂಗ್ಲೀಷು. ಬಲವಂತವಾಗಿ ನಾವು ಓದಲೇಬೇಕು ನಮ್ಮ ಸಿಲೆಬಸ್ ಇರುವಂತಹ ಪ್ರಕಾರ ಆರು ಸಬ್ಜೆಕ್ಟು.
ಮೋದಿಯವರು ಮಾಡಿರುವಂಥ ಒಂದು ಇದೊಂದು ಎನ್ I O S ಅಂತ ಕೇಳಿದ್ರಿ ನೀವು, National Institute for Open Schooling ಅಂತ. ಅದರಲ್ಲಿ ಮತ್ತೆ ಇನ್ನೊಂದು B O S S C ಅಂತಿದೆ ಸಿಕ್ಕಿಂ ಇದು. ಎರಡು ಗೌರ್ಮೆಂಟ್ ಜೊತೆ ನಮ್ಮ ಟೈಅಪ್ ಇದೆ. ಆ ಎರಡು ಗೌರ್ಮೆಂಟ್ ಪ್ರಾಜೆಕ್ಟ್ಗಳಿಂದ ಒಬ್ಬ ವಿದ್ಯಾರ್ಥಿ ನಮ್ಮಲ್ಲಿ ಬಂದ ಅಂದ ತಕ್ಷಣ ಅವ್ನು ಫೇಲ್ ಆಗಿರ್ಲಿ, ಆ ಮಾರ್ಕ್ಸ್ ಕಾರ್ಡ್ ತಗೊಂಬಂದ್ರೆ ನಿನ್ಗೆ ಏನ್ ಕಷ್ಟ ಆಗ್ತಿದೆ ಅಂತ ನಾವು ಕೇಳ್ತೀವಿ.
ಹ್ಮ್
ಮ್ಯಾಥಮೆಟಿಕ್ಸ್ ಕಷ್ಟ ಆಗುತ್ತೆ, ಮ್ಯಾಥಮೆಟಿಕ್ಸ್ ಇಲ್ಲದೆ ಕಂಪ್ಲೀಟ್ ಮಾಡ್ತೀಯ ಎಸ್ ಎಲ್ ಸಿ ಅಂತ. ಕಂಟಿನ್ಯೂಯಿಂಗ್ ಎಜುಕೇಶನ್ಗೆ ನಮ್ಮ ಹತ್ರನೇ ಬರಬೇಕು ಅವ್ರು. ಯಾಕೆಂದ್ರೆ ನಾವು ಆಥರೈಸ್ಡ್ ಸರ್ವಿಸ್ ಇನ್ಸ್ಟಿಟ್ಯೂಟ್ ಅಂತ, ನಾವಲ್ಲಿ ಚಾರ್ಜ್ ಮಾಡೋದೇನಿಲ್ಲ. ಸಲಹೆ ಕೊಟ್ಟು ನಾವು ಫಸ್ಟ್ ಸಲಹೆ ಕೊಡ್ತೀವಿ, ದುಡ್ಡಿಗೆ ಇಂಪಾರ್ಟೆನ್ಸ್ ಕೊಡಲ್ಲ. ಈಗ ಅವ್ರು ಬಂದ್ರೆ ಮ್ಯಾಥಮೆಟಿಕ್ಸ್ ತೆಗಿತೀನಿ, ನಿಂದು ಯಾವ್ದು ಯಾವ್ದಾನ ಒಂದು ಒಳ್ಳೆ ಆ ಇದು ಇದರಲ್ಲಿ ಇಂಟ್ರೆಸ್ಟ್ ಇದೆಯಪ್ಪ ನಿನಗೆ ಓದ್ತಿರೋದ್ರಲ್ಲಿ, ನನಗೆ ಪೇಂಟಿಂಗ್ ಇಂಟ್ರೆಸ್ಟ್ ಇದೆ, ಪೇಂಟಿಂಗ್ ತಗೊಂಡು ಪೇಂಟಿಂಗ್ ಇದೆ ಸಬ್ಜೆಕ್ಟ್, ಯೋಗ ಇದೆ ಯೋಗ ತಗೋಬಹುದು, ಸಂಸ್ಕೃತ ಇದೆ ಸಂಸ್ಕೃತ ತಗೋಬಹುದು. ಆ ಥರ ಅವನು ಬೇಕಾದಂಥ ಸಬ್ಜೆಕ್ಟ್ಗಳನ್ನ ಆರಿಸ್ಕೊಳ್ಳೋಕೆ ಅರವತ್ತೈದು ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಅರವತ್ತೈದಲ್ಲಿ ಯಾವ್ದು ಬೇಕು, ಒಂದು ಲ್ಯಾಂಗ್ವೇಜ್ ನಾಲ್ಕು ಸಬ್ಜೆಕ್ಟ್ ತಗೊಂಡು ಅವನು ಎಸ್ ಎಲ್ ಸಿ ಕಂಪ್ಲೀಟ್ ಮಾಡ್ಬೋದು, ಡೈರೆಕ್ಟ್ ಪಿ ಯು ಸಿ ಕಟ್ಬೋದು. ತುಂಬಾ ಕಡಿಮೆ ಚಾರ್ಜಲ್ಲಿ directly from H R department, Government of India ಈ ಪ್ರೋಗ್ರಾಮ್ಸ್ ನಾವು ಕೊಡ್ತಾ ಇರೋದು. ಇದು ಎಲ್ಲೂ ಇಲ್ಲ, ಯಾರು ಮಾಡ್ತಾರೆ ಬೇರೆ ಯಾರೋ ಪ್ರೈವೇಟ್ ಆಗಿ ಮಾಡಿಕೊಂಡು ಅರವತ್ತೈದು ಎಪ್ಪತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಅಧಿಕಾರ ಇಲ್ಲ ಆಕ್ಚುಲಿ, ಗೊತ್ತಾಗ್ಬಿಟ್ರೆ ಅವ್ರನ್ನ ಸೀಸ್ ಮಾಡ್ಬೋದು. ಬಟ್ ನಾವು ಬೇರೆಯವ್ರ ತಂಟೆಗೆ ನಾವು ಹೋಗಲ್ಲ, ಏನಾರು ಮಾಡ್ಕೊಳ್ಳಿ, ಸಿಗಾಕೊಳ್ಳಿದ್ರೆ ಅವರೇ ಸಿಗಾಕೊಳ್ಳಿ ಅಂತ ಬಿಟ್ಬಿಟ್ಟಿದ್ವಿ.
ಹ್ಮ್ ಹ್ಮ್
ಬಟ್ ನಮ್ಮಲ್ಲಿ ಬಂದವ್ರಿಗೆ ನೀವು ನಂಬಲ್ಲ, ಒಬ್ಬ ಮಾತು ಬರದೇ ಇರೋಂಥ ವ್ಯಕ್ತಿ ನಮ್ಮಲ್ಲಿ ಇವತ್ತು ಓದ್ತಾ ಇದ್ದಾನೆ.
ಹ್ಮ್
ಪ್ರಾಬ್ಲಿ ಇವತ್ತು ಆ ಹುಡುಗ ಬಂದಿದ್ರೆ ನೀವು ಅವನು ನೋಡ್ಬೋದು, ಅವನು ಸ್ವಲ್ಪ ಮೆಂಟಲಿ ಸ್ವಲ್ಪ ಒಂದು ಸ್ವಲ್ಪ ನಾರ್ಮಲ್ಗಿಂತ ಒಂಚೂರು ಕಡಿಮೆ ಇರ್ತಾರೆ. ಆದ್ರೆ ಅಂಥವ್ರನ್ನ ಟ್ರೈ ಮಾಡಿ ಪಾಸ್ ಮಾಡಿಸಿದೀವಿ, ಲೀಗಲ್ ಆಗಿ ಅಫಿಷಿಯಲ್ ಆಗಿ ಪಾಸ್ ಮಾಡಿಸ್ತೀವಿ ಹೊರತಾಗಿ ಪ್ರಾಮಿಸ್ ಮಾಡ್ಬಿಟ್ಟು ಕ್ವಶನ್ ಪೇಪರ್ ಕೊಟ್ಟು ಆನ್ಸರ್ ಪೇಪರ್ ಆನ್ಸರ್ ಶೀಟ್ ಬರ್ಬಿಟ್ಟು ನಾವು ಮಾಡುವಂಥ ಕೆಲಸಗಳು ಮಾಡಿಲ್ಲ, ಮಾಡೋದಿಲ್ಲ.
ಹ್ಮ್ ಹ್ಮ್
ಅದು ಕ್ವಾಲಿಟಿ ಎಜುಕೇಶನ್ ಬಗ್ಗೆ ಇಂಪಾರ್ಟೆನ್ಸ್ ಕೊಡ್ತೀವಿ ನಾವು.
ಹ್ಮ್
ಅದರಿಂದಾಗಿ ನಮ್ಮ ಸಂಸ್ಥೆಗೆ ಬರಬೇಕು ಅಂತ ನಾನು ಕೇಳ್ಕೊತೀನಿ.
Yes, super sir.